ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಎಸ್ಪಿ ಮಿಥುನ್ ಕುಮಾರ್ ಅವರು ಫ್ಲೆಕ್ಸ್ ಮತ್ತು ಬ್ಯಾನರ್ಗಳಿಗೆ ಸಂಬಂಧಿಸಿದಂತೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಶಿವಮೊಗ್ಗ ನಗರದ ಡಿಎಆರ್ ಪೊಲೀಸ್ ಸಭಾಂಗಣದಲ್ಲಿ ಶಿವಮೊಗ್ಗ ಜಿಲ್ಲೆಯ ಫ್ಲೆಕ್ಸ್, ಬ್ಯಾನರ್ಸ್ ಹಾಗೂ ಪ್ರಿಂಟರ್ಸ್ ಅಂಗಡಿ ಮಾಲೀಕರುಗಳ ಸಭೆಯನ್ನು ನಡೆಸಲಾಯಿತು. ಶಿವಮೊಗ್ಗ ಜಿಲ್ಲೆಯಲ್ಲಿ ಕಳೆದ ಹತ್ತರಿಂದ ಹದಿನೈದು ವರ್ಷಗಳಿಂದ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಪ್ರಕರಣಗಳನ್ನು ಗಮನಿಸ್ತಾ ಬಂದಾಗ ಬೆಳಕಿಗೆ ಬಂದ ಅಂಶಗಳೇನೆಂದರೆ, ಹೆಚ್ಚಿನ ಪ್ರಮಾಣದ ಪ್ರಕರಣಗಳು ಫ್ಲೆಕ್ಸ್ ಬ್ಯಾನರ್ಸ್ಗಳಿಗೆ ಸಂಬಂಧಪಟ್ಟಂತಹ ಪ್ರಕರಣಗಳೇ ಆಗಿರುತ್ತವೆ. ಅನಧಿಕೃತವಾಗಿ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳ ಅಳವಡಿಕೆ, ಮತ್ತೊಬ್ಬರ ಭಾವನೆಗಳಿಗೆ ಧಕ್ಕೆ ತರುವಂತಹ ಪ್ರಚೋದನಕಾರಿ ಬರಹಗಳು, ಸಂಬಂಧವಿಲ್ಲದಂತಹ ಸ್ಥಳಗಳಲ್ಲಿ ಬ್ಯಾನರ್ಗಳ ಅಳವಡಿಕೆ ಮತ್ತು ಕಿಡಿಗೇಡಿತನದಿಂದ ಫ್ಲೆಕ್ಸ್ ಬ್ಯಾನರ್ಗಳನ್ನು ಹರಿಯುವುದು ಹಾಗೂ ಕಾನೂನು ಉಲ್ಲಂಘನೆ ಮಾಡಿರುವ ಘಟನೆಗಳು ಸೇರಿ ಈ ರೀತಿಯ ವಿವಿಧ ವಿಚಾರಣೆಗಳಿಗೆ ವಿಚಾರಗಳಿಗೆ ಸಂಬಂಧಿಸಿದಂತೆ ಪ್ರಕರಣಗಳು ವರದಿಯಾಗಿರುತ್ತವೆ. ಹಾಗಾಗಿ ಕೆಲ ಸೂಚನೆಗಳನ್ನು ನೀಡಿದ್ದಾರೆ. ಇಲಾಖೆಯ ಅನುಮತಿ ಪಡೆಯದೇ ಇರುವುದು, ಪ್ರಿಂಟ್ ಮಾಡಿಕೊಟ್ಟ ಫ್ಲೆಕ್ಸ್ ಹಾಗೂ ಬ್ಯಾನರ್ನ ಮೇಲೆ ಎಲ್ಲಿ ಪ್ರಿಂಟ್ನ ಹೆಸರು, ಎಷ್ಟು ಪ್ರತಿಗಳನ್ನು ಪ್ರಿಂಟ್ ಮಾಡಲಾಯಿತು ಎಂಬ ಮಾಹಿತಿ ಇಲ್ಲದೇ ಇರುವುದು, ಫ್ಲೆಕ್ಸ್ಗಳ ಮೇಲೆ ಪ್ರಿಂಟ್ ಮಾಡಲಾಗುವ ವಿಚಾರ, ಬರಹ, ಸಂದೇಶ, ಚಿತ್ರಗಳ ಬಗ್ಗೆ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿರುವುದಿಲ್ಲ. ಆದ್ದರಿಂದ ಇನ್ನು ಮುಂದೆ ಯಾವುದೇ ಫ್ಲೆಕ್ಸ್ಗಳನ್ನು ಪ್ರಿಂಟ್ ಮಾಡುವಾಗ ಯಾವ ಫ್ಲೆಕ್ಸ್ ಪ್ರಿಂಟ್ ಮಾಡಲಾಗ್ತದೆ ಎಂದು ಮೊದಲೇ ಪೊಲೀಸ್ ಇಲಾಖೆಯ ಗಮನಕ್ಕೆ ಕಡ್ಡಾಯವಾಗಿ ತರಬೇಕು. ಪೊಲೀಸ್ ಇಲಾಖೆಯ ಅನುಮತಿ ಪಡೆದು ನಂತರ ಪ್ರಿಂಟ್ ಮಾಡಬೇಕು. ಒಂದು ವೇಳೆ ಪೊಲೀಸ್ ಇಲಾಖೆಯ ಗಮನಕ್ಕೆ ತರದೆಯೇ ಮುಚ್ಚಿಟ್ಟು ಪ್ರಿಂಟ್ ಮಾಡಿಕೊಟ್ಟು ಕಾನೂನು ಉಲ್ಲಂಘನೆ ಮಾಡಿದರೆ ಅಂತಹ ಸಂದರ್ಭದಲ್ಲಿ ಈ ರೀತಿ ಮಾಡದವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗುತ್ತದೆ ಎಂಬ ಎಚ್ಚರಿಕೆ ನೀಡಲಾಗಿದೆ.
ಸಮಾಜದಲ್ಲಿ ಕಿಡಿಗೀತನ ಕಿಡಿಗೇಡಿತನ ಮಾಡುವವರು ಎಲ್ಲ ಕಡೆ ಇರ್ತಾರೆ. ಯಾವುದೇ ವಿವಾದಾತ್ಮಕ ಅಥವಾ ಕಾನೂನು ಬಾಹಿರವಾದ ವಿಚಾರಗಳನ್ನ ಪ್ರಿಂಟ್ ಮಾಡಿಸಲು ಬರುವವರು ಸಹ ಇರ್ತಾರೆ. ಆದ್ದರಿಂದ ನಿಮ್ಮ ಸುರಕ್ಷತೆಯ ದೃಷ್ಟಿಯಿಂದ ನಿಮಗೆ ಪ್ರಿಂಟ್ ಮಾಡಿಕೊಡಲು ಆರ್ಡರ್ ನೀಡುವವರು ಅಥವಾ ಗ್ರಾಹಕರ ವಿವರಗಳನ್ನ ಅಂದರೆ ಹೆಸರು, ವಿಳಾಸ, ಫೋನ್ ನಂಬರನ್ನ ಒಂದು ಪ್ರಖ್ಯಾತವಾಗಿ ರಿಜಿಸ್ಟರ್ನಲ್ಲಿ ಬರೆದುಕೊಳ್ಬೇಕು ಹಾಗೂ ಅವರುಗಳ ಯಾವುದೇ ಒಂದು I D ಪ್ರೂಫ್ನ ನಕಲು ಪ್ರ ಪ್ರತಿಯನ್ನ ಸಹ ಪಡೆದುಕೊಳ್ಬೇಕು ಹಾಗೂ ಈ ಮಾಹಿತಿಯನ್ನ ನಿಮ್ಮ ವ್ಯಾಪ್ತಿಯ ಪೊಲೀಸ್ ಠಾಣೆಗೆ ನೀಡಬೇಕು. ಪೊಲೀಸ್ ಇಲಾಖೆಯು ನೀಡಿದ ಎಲ್ಲ ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲನೆ ಪಾಲನೆಯಾಗ್ತಿವೆಯೇ ಎಂಬ ಬಗ್ಗೆ ಖಾತರಿಪಡಿಸಿಕೊಳ್ಳಲು ನಿಮ್ಮ ವ್ಯಾಪ್ತಿಯ ಪೊಲೀಸ್ ಠಾಣೆಗಳ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿ ನಿಮ್ಮ ಪ್ರಿಂಟರ್ಸ್ಗೆ ಬಂದು ಅಥವಾ ಸ್ಥಳಕ್ಕೆ ಬಂದು ಪರಿಶೀಲಿಸ್ತಾರೆ.